ಮೆಟ್ರೋ ಯಾವಾಗ ತರಬಲ್ಲೆ? ಮೆಟ್ರೋ ತರಬೇಕು ಅಂದ್ರೆ ಒಂದು ಐದಾರು ಸಾವಿರ ಕೋಟಿ ಬೇಕು ಅಲ್ವಾ? ನಾನು ಡೈರೆಕ್ಟಾಗಿ ಹೋಗಿ ಮೆಟ್ರೋ ಕೇಳಿದ್ರೆ ಕೊಡ್ತಾರಾ? ಕೊಡಲ್ಲ. ಡೆವಲಪ್ಮೆಂಟ್ಗೆ ಒಂದು ಐನೂರು ಕೋಟಿ ನಂದಿಗೆ ಕೇಳಿದ್ರೆ ಕೊಡ್ತಾರಾ? ಅಷ್ಟು ಈಸಿ ಅಲ್ಲ ಸರ್ಕಾರದಲ್ಲಿ. ಏ ನಂದಿನ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಮಾಡಿ ಅಂತ ಆ ತೀರ್ಮಾನ ತಗೊಳ್ಳೋ ಜ್ಯೂರಿ ಮೆಂಬರ್ಸ್ ಯಾರು? ಯು ಎಸ್ ಎ ಅವರು, ಯು ಕೆ ಅವರು ಇರ್ತಾರೆ ಅಲ್ವಾ? ಅವ್ರಿಗೆ ನಾನು ನಂದಿ ದೇವಸ್ಥಾನದ ಇತಿಹಾಸದ ಬಗ್ಗೆ ಅವ್ರಿಗೆ ತಿಳಿಸ್ಬೇಕಲ್ಲ, ಹೆಂಗ್ ತಿಳಿಸೋದು? ಓ ಇಂಟರ್ನ್ಯಾಷನಲ್ ಇನ್ಫ್ಲೂಯೆನ್ಸ್ ಇರೋ ಲೀಡರ್ಸ್ ಮುಖಾಂತರ ಹೇಳ್ಬೇಕು. ನಾನು ಸದ್ಗುರು ಅವ್ರಿಗೂ ಮನವಿ ಸಲ್ಲಿಸಿದೆ, ಸರ್ ಯು ಎಸ್ ಯು ಕೆಲಿ ನಮ್ಮ ನಂದಿ ಟೆಂಪಲ್ ಬಗ್ಗೆ ಆ ಜ್ಯೂರಿ ಮೆಂಬರ್ಸ್ ಗಮನಕ್ಕೆ ಬರಂಗೆ ದಯವಿಟ್ಟು ಒಂದು ಪ್ರಸ್ತಾಪ ಮಾಡಿ ಅಂತ ಅವ್ರು ಒಪ್ಕೊಂಡಿದ್ದಾರೆ. ಒಂದು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಬಂದ್ರೆ ಏನು ಅನುಕೂಲ ಆಗುತ್ತೆ? ಇಂಟರ್ನ್ಯಾಷನಲ್ ಟೂರಿಸ್ಟು ನಮ್ಮ ದೇವಸ್ಥಾನಕ್ಕೆ ಬರಕ್ಕೆ ಸ್ಟಾರ್ಟ್ ಆಗ್ತಾರೆ. ಇಂಟರ್ನ್ಯಾಷನಲ್ ಟೂರಿಸ್ಟ್ಗಳು ಬರಕ್ಕೆ ಸ್ಟಾರ್ಟ್ ಆದರೆ ರೆವಿನ್ಯೂ ರೈಸ್ ಆಗುತ್ತೆ. ರೆವಿನ್ಯೂ ಜನರೇಟ್ ಆದರೆ ಆಟೋಮೆಟಿಕ್ ಆಗಿ ಬರೋ ಸರ್ಕಾರಗಳು ಕನೆಕ್ಟಿವಿಟಿ ಕೊಡುತ್ತೆ. ಇಂಟರ್ನ್ಯಾಷನಲ್ ಪ್ಯಾಸೆಂಜರ್ಸ್ ಬರ್ತಿದ್ದಾರೆ ಅಂತ ಗೊತ್ತಾದರೆ ಮೆಟ್ರೋ ಆಟೋಮೆಟಿಕ್ ಆಗಿ ಚಿಕ್ಕಬಳ್ಳಾಪುರಕ್ಕೆ ಬರುತ್ತೆ. ರಾಜಣ್ಣ ಅವರು ಸೀನಿಯರ್ ಲೀಡರ್ ಇದ್ದಾರೆ, ಸೊ ಆ ವಿಚಾರದಲ್ಲಿ ನಾನು ಮಾತಾಡಲ್ಲ. ನಾನು ರಾಜಕಾರಣ ಮಾತ್ರ ಮಾತಾಡ್ತೀನಿ, ಅದು ಮೋಸ್ಟ್ಲಿ ಅವ್ರ ವೈಯಕ್ತಿಕ ವಿಚಾರ. ನಾನು ದೊಡ್ಡವರಿದ್ದಾರೆ, ಅವರು ಅವ್ರು ಬಿ ಜೆ ಪಿಯಲ್ಲಿದ್ದರು, ದೊಡ್ಡವರಿದ್ದಾರೆ, ನನಗೆ ಅವ್ರ ಮೇಲೆ ಗೌರವ ಇದೆ. ಅವ್ರ ವಿಚಾರದಲ್ಲಿ ಅದು ವೈಯಕ್ತಿಕ ವಿಚಾರ. ನಾನು ಆ ಒಂದು ಒಂದು ಲೀಡರ್ ಸಂಕಷ್ಟದಲ್ಲಿದ್ದಾಗ ನಾವು ಏನೇನೋ ಮಾತಾಡೋದು ತಪ್ಪಾಗುತ್ತೆ. ರಾಜಕಾರಣ ಬಂದಾಗ ಮಾತಾಡ್ತೀನಿ. ನಾನು ಬಸವರಾಜಣ್ಣ ಬಗ್ಗೆ ಏನೂ ಕಾಮೆಂಟ್ ಮಾಡಲ್ಲ, ಅದೇನಿದೆಯೋ ಅವ್ರು ಪರಿಹರಿಸ್ಕೊಂತಾರೆ.
ಈಗ ಸದ್ಗುರುಗಳನ್ನ ಮೀಟ್ ಆಗಿ
ನಿಮಗೊಂದು ಗೊತ್ತಿರಲಿ, ಯಾವತ್ತೂ ಅಷ್ಟೇ ವಿಷನ್ ಯಾಕೆ ಮುಖ್ಯ ಆಗುತ್ತೆ. ನಾನು ಚಿಕ್ಕಬಳ್ಳಾಪುರ ಕೇಂದ್ರದಲ್ಲಿ ರಾಜ್ಯದಲ್ಲಿ ತರೋದು. ಸೊ ನಮ್ಮ ನಂದಿ ದೇವಸ್ಥಾನಕ್ಕೆ ಎಂಟನೇ ಶತಮಾನದ ಇತಿಹಾಸ ಇದೆ. ಯುನೆಸ್ಕೋ ಅಂದರೆ United Nations Educational Social Cultural Organisation ಅಂತ. ಈಗ ನಮ್ಮಲ್ಲಿ ಹಂಪಿ ಇದೆ, ಪಟ್ಟದಕಲ್ಲಿದೆ, ಐಹೊಳೆ ಇದೆ, ಯುನೆಸ್ಕೋ ಹೆರಿಟೇಜ್ ಸೈಟ್ಸ್. ನಾನು ಏನಾದರೂ ನಂದಿ ಯುನೆಸ್ಕೋ ಹೆರಿಟೇಜ್ ಸೈಟ್ಗೆ ಪ್ರಪೋಸ್ ಮಾಡಬೇಕು ಅಂದರೆ ಹತ್ತು ಕಂಡೀಷನ್ಸ್ ಇದೆ. ಅದರಲ್ಲಿ ಮೂರರಿಂದ ನಾಲ್ಕು ಎಲಿಜಿಬಿಲಿಟಿ ಸಿಗಬೇಕು, ನಮಗೆ ಸಿಗ್ತಾ ಇದೆ. ನಾನು ಮೊನ್ನೆ ಕ್ಯಾಬಿನೆಟ್ ಮೀಟಿಂಗಲ್ಲಿ, ಅಂದರೆ ಅದಕ್ಕೆ ಮುಂಚೆ ಸಿ ಎಂ ಮನೆಯಲ್ಲಿ, ಸರ್ ಮನೆಯಲ್ಲಿ ಒಂದು ಚರ್ಚೆ ಆದಾಗ ಎಲ್ಲ I A S ಆಫೀಸರ್ಸ್ಗೆ ಹೇಳಿದೆ. ಅವ್ರು ಹೇಳಿದ್ರು, ಪ್ರದೀಪ್ ಸರ್ ಇದು ನಾವು ಮೂವ್ ಏನೋ ಮಾಡ್ತೀವಿ ಪ್ರಪೋಸಲ್ಲು, ಆದರೆ ಹತ್ತು ಹದಿನೈದು ವರ್ಷ ಹಿಡಿದು ಬಿಡುತ್ತೆ ಗ್ಲೋಬಲ್ ಅಟೆನ್ಷನ್ ಗ್ರ್ಯಾಬ್ ಮಾಡೋಕ್ಕೆ, ಒಂದೊಂದ್ಸಲ ಇಪ್ಪತ್ತು ವರ್ಷನೂ ಆಗ್ಬೋದು ಅಂದರು. ನಾನೇನು ಮಾಡಿದೆ, ಈಗ ಸರ್ಕಾರದಿಂದ ಪ್ರಸ್ತಾಪನ ನಾನು ಮೂವ್ ಮಾಡಿಸ್ತಾ ಇದ್ದೀನಿ. ಏನು ನಮ್ಮ ಈಗ ದೇವನಹಳ್ಳಿಗೆ ಯಾಕೆ ಮೆಟ್ರೋ ಬರ್ತಿದೆ ಹೇಳಿ? ಏರ್ಪೋರ್ಟ್ ಬಂದಿದ್ದಕ್ಕೆ. ದೇವನಹಳ್ಳಿಗಂತ ಮೆಟ್ರೋ ಬಂದಿಲ್ಲ, ಏರ್ಪೋರ್ಟ್ ಇರೋದಕ್ಕೆ ಬಂತು. ನಿಮ್ಗೆ ಲಾಜಿಕ್ ಅರ್ಥ ಮಾಡ್ಕೊಳ್ಳಿ. ಇದೆಲ್ಲ ಇಂಟರ್ ಕನೆಕ್ಟೆಡ್ ಸರ್. ನನ್ನ ವಿಷನ್ ಏನು ಅಂತ ಇವತ್ತು ಅರ್ಥ ಆಗದೆ ಇರ್ಬೋದು, ಇನ್ನೊಂದು ಹತ್ತೆರಡು ವರ್ಷ ಆದಮೇಲೆ ವಿಷನ್ ಅರ್ಥ ಆಗುತ್ತೆ. ನಾವೊಂದು ಕೆಲಸ, ನಾವು ಅಧಿಕಾರದಲ್ಲಿ ಇದ್ದಷ್ಟು ದಿನ ಒಂದು ಲಾಂಗ್ ಲಾಸ್ಟಿಂಗ್ ಇಂಪ್ಯಾಕ್ಟ್. ನಾನಂತೂ ಇಂಟರ್ನ್ಯಾಷನಲ್ ಇನ್ಫ್ಲೂಯೆನ್ಸು ಗ್ಯಾದರ್ ಮಾಡ್ತೀನಿ. ಸದ್ಗುರು ಅವ್ರ ಸಹಕಾರ ಕೇಳಿದ್ದೀನಿ. ನನ್ನ ಕಾಂಟ್ಯಾಕ್ಟ್ಸಲ್ಲಿ ತುಂಬ ದೊಡ್ಡ ವ್ಯಕ್ತಿಗಳನ್ನ ಇದು ಮಾಡಿ ನಂದಿಗೆ, ಭೋಗನಂದೀಶ್ವರನಿಗೆ ಯುನೆಸ್ಕೋ ಹೆರಿಟೇಜ್ ಸೈಟ್ ಸಿಗೋ ಹಾಗೆ ಮಾಡೋದು ನನ್ನ ಜವಾಬ್ದಾರಿ. ನಾನು ಆ ವರ್ಕಲ್ಲಿ ನಿರತನಾಗಿದ್ದೀನಿ.
ಸರ್, ಈಗ ಅನುದಾನ ತಾಕತ್ತು ಚರ್ಚೆ ಮಾಡಿ ಏನು ಏನ್ ಸರ್?
ಶಾಸಕರಿಗೆ ಅಂತ ಅನ್ನೋದು ಕೊಡ್ತಾರೆ.
ಅವರು ಬಿ ಜೆ ಪಿಯವ್ರು ಏನಾದರೂ ಮಾಡಲಿ, ಇಬ್ರು ಅಣ್ಣ ತಮ್ಮಂದಿರ್ತಾರೆ. ನನ್ನ ಹತ್ರ ಹತ್ತು ರೂಪಾಯಿ ಇದೆ, ಓಕೆ. ಪಕ್ಕದ ಮನೆ ಹುಡುಗನಿಗೆ ನಾಲ್ಕು ರೂಪಾಯಿ ಕೊಟ್ಟು ನನ್ನ ಸ್ವಂತ ತಮ್ಮನಿಗೆ ಆರು ರೂಪಾಯಿ ಕೊಟ್ಟರೆ ತಪ್ಪ? ಇದು ಬಿ ಜೆ ಪಿಯವ್ರು ಅರ್ಥ ಮಾಡ್ಕೊಳ್ಳಿ. ಬಿ ಜೆ ಪಿಯವ್ರು ಮಾಡಿರೋದನ್ನೇ ನಾವು ಮಾಡ್ತಿರೋದು, ನಾವೇನು ಹೊಸದಾಗಿ ಮಾಡಿಲ್ಲ. ಅವ್ರ ಅಧಿಕಾರದಲ್ಲಿದ್ದಾಗ ನಮಗೆ ತಾರತಮ್ಯ ಮಾಡಿಲ್ವಾ? ಮಾಡಿದ್ದಾರೆ. ತಾರತಮ್ಯ ಏನಿಲ್ಲ. ಈಗ ಐವತ್ತು ಕೋಟಿ ಲೆಟರ್ ನನಗೂ ಬಂದಿದೆ, ಐವತ್ತು ಕೋಟಿ ರೂಪಾಯಿ ಸರ್ಕಾರ ಕೊಟ್ಟಿದೆ, ನನ್ನ ಹತ್ರನೂ ಲೆಟರ್ ಇದೆ, ನನಗೆ ಐವತ್ತು ಕೋಟಿ ಕೊಟ್ಟಿದ್ದಾರೆ ಅಲ್ವಾ? ನೋಡಿ, ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ, ಪತ್ರಕರ್ತರಿಗೆಲ್ಲ ಗೊತ್ತಾಗ್ಬೇಕು. ಇವತ್ತು ಈ ವಾರ್ಡ್ಗೆ ಬಂದೆ, ಇಪ್ಪತ್ತೈದು ಕೋಟಿ ಪಿ ಡಬ್ಲ್ಯೂ ಡಿ ರೋಡ್ಸ್ ಕೊಟ್ಟಿದ್ದಾರೆ, ಹನ್ನೆರಡೂವರೆ ಕೋಟಿ ಜೆಡ್ ಪಿ ರೋಡ್ಸ್ ಕೊಟ್ಟಿದ್ದಾರೆ, ಇನ್ನಿರೋದು ಹನ್ನೆರಡೂವರೆ ಕೋಟಿ ಆಯ್ತಾ? ನಿನ್ನೆ ಬಂತು ಲೆಟರ್, ಇವತ್ತು ಬೆಳಗ್ಗೆ ಜಸ್ಟ್ ಒಂದು ಏರಿಯಾಗೆ ಬಂದೆ, ಮೂರು ಕೋಟಿ ಖಾಲಿ. ನಿಮ್ಗೆ ಎಕ್ಸಾಂಪಲ್ ಹೇಳ್ತಿದ್ದೀನಿ, ಎಲ್ಲರೂ ಕರೆದಿದ್ದೇನೋ వచ్చి మకం చూపించిపోయి కాఫీ తాగప్ప ಅಂತ. వచ్చి మకం చూపించి కాఫీ తాగిన దానికి మూడు కోట్లు ట్యాక్స్ వేసిరి. ದುಡ್ಡಿಲ್ದೆ ಎಲ್ಲೂ ಹೋಗಕ್ಕಾಗಲ್ಲ. ನಾನೊಂದು ಹಳ್ಳಿಗೆ ಹೋದ್ರೆ ಅವ್ರಿಗೆ ಏನಾದ್ರು ಮಾತು ಕೊಟ್ರೆ ನಡ್ಕೋಬೇಕು. ಈಗ ಒಂದ್ ಎರಡರಿಂದ ಮೂರು ಕೋಟಿ ಈಗ ಬೋರ್ವೆಲ್ ಕೇಳಿದ್ರೆ ನನಗೆ ಗೊತ್ತಿದ್ದು ಇವ್ರು ಬೋರ್ವೆಲ್ ಕೇಳ್ತಾರೆ ಅಂತ, ನಾನು ಪ್ರಿಪೇರ್ ಆಗೇ ಬಂದಿದ್ದೆ. ನನಗೆ ಗೊತ್ತು ಇವ್ರು ಈ ರಸ್ತೆ ಕೇಳ್ತಾರೆ ಅಂತ. ಅದಕ್ಕೆ ಎಂಬತ್ತು ಲಕ್ಷ ಆಗುತ್ತೆ ಅನ್ನೋದು ನನಗೆ ಗೊತ್ತು. ನಾನು ಹೋಮ್ ವರ್ಕ್ ಮಾಡ್ಕೊಂಡೇ ಬರ್ತೀನಿ. ಈ ಒಂದು ವಾರದಿಂದನೇ ನಮ್ಮ ಸೀನಣ್ಣವ್ರ ಗಮನಕ್ಕೆ ತಂದಾಗ ಈ ಲೇಔಟ್ಗೆ ಹೋದ್ರೆ ಅವ್ರು ಏನು ಕೇಳ್ತಾರೆ, ನಾನು ಮಾತು ಕೊಡಕ್ಕಾಗುತ್ತಾ ಅಲ್ವಾ ಅಂತ ವರ್ಕ್ ಮಾಡ್ಕೊಂಡೇ ಬಂದೆ. ಬರೀ ಕೈಯಲ್ಲಿ ಬಂದ್ರೆ ಅದಕ್ಕೆ ನಾನು ಅನುದಾನ ಎತ್ಕೊಂಡೆ ಹೋಗ್ತಾ ಇದ್ದೀನಿ. ನೂರ ತೊಂಬತ್ತು ಹಳ್ಳಿ ಸುತ್ತಿದ್ದೀನಿ, ಈ ವಾರ್ಡ್ ಸುತ್ತಿದ್ದೀನಿ, ಎಲ್ಲ ರೆಡಿ ಮಾಡ್ತೀನಿ.
ಸರ್, ಸಾಕಷ್ಟು ದುಡ್ಡು ಕೋಟಿಗಳಾದ್ರೂ ಕಾಮಗಾರಿಗಳಾಗ್ತಿಲ್ಲ ಅಂತ ಪ್ರದೀಪ್ ಅವರು.
ಇಲ್ಲ ಇಲ್ಲ ಸರ್, ನೋಡಿ ಈಗ ಮುಷ್ಟೂರು ರೋಡ್ ನಡೀತಿದೆ. ಮುಶ್ because ಮಳೆಯಿಂದಲೇ ಇಟಪ್ನಳ್ಳಿ ರೋಡ್ ಮುಗೀತು, ದಿನ್ನೆ ಹೊಸಳ್ಳಿ ರೋಡ್, ಈಗ ಜಡಲ್ತಿಮ್ನಳ್ಳಿ ರೋಡ್ ಸ್ಟಾರ್ಟ್ ಆಗಿದೆ. ಕಂದವಾರದ ಟೆಂಡರ್ ಮುಗಿದಿದೆ, ಅಂದ್ರೆ ಅಪ್ರೂವ್ ಆಗ್ಬೇಕಲ್ಲ, ಅದು ಟೆಂಡರ್ಗೆ ಹೋಗಿದೆ.
ನೆಕ್ಸ್ಟ್ ವೀಕ್ ಅಲ್ಲಿ ಆಗುತ್ತೆ.
ನೆಕ್ಸ್ಟ್ ವೀಕಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ.
ಸರ್ ಈಗ ಸರ್ ಈಗ ಕಳೆದ ಹೇಗಿದೆ ಸರ್?
ದಿನ್ನೆ ಹೊಸಳ್ಳಿ ರೋಡ್ ಮುಗ್ದೇ ಹೋಯ್ತು
ಆ, ನಿಮ್ಮ ಆಂಬುಲೆನ್ಸ್, ಅಮ್ಮ ಆಂಬುಲೆನ್ಸ್ ಕರೆ ಮಾಡಿದಾಗ ವಿತಿನ್ ಐದಾರು ನಿಮಿಷದಲ್ಲಿ ಬಂದು ಅಲ್ಲಿ ಆ ವ್ಯಕ್ತಿಯನ್ನ ಆಸ್ಪತ್ರೆಗೆ ಸೇರಿಸುವಂತ ಕೆಲಸ ಆಗ್ತದೆ.
ಸರ್. ಅಮ್ಮ ಆಂಬುಲೆನ್ಸ್ ನಿಮಗೆ ಇನ್ನೊಂದು ಹೇಳ್ತೀನಿ ಸರ್, ಹೈಯೆಸ್ಟ್ ಟೈಮ್ ನಾವು ರೀಚ್ ಆಗಿದ್ದು ಮೂರುವರೆ ನಿಮಿಷ.
ಆ ಒಂದು ವಿಚಾರ.
ಅಂದ್ರೆ ಆಂಬುಲೆನ್ಸು ಅಮ್ಮನೆ ಕನೆಕ್ಟಿವಿಟಿ. ನೀವು ಬಹಳಷ್ಟು ಜನ ಜನ ಒಂದು ರಿಯಲೈಸ್ ಆಗಬೇಕು, ನೀವು ಪ್ರದೀಪ್ ಈಶ್ವರ್ನ ಯಾವ ಕಾರಣಕ್ಕೆ ಇಷ್ಟಪಡ್ತೀರೋ ಗೊತ್ತಿಲ್ಲ. ಅಮ್ಮ ಆಂಬುಲೆನ್ಸ್ ವಿಚಾರಕ್ಕಂತೂ ನೀವೆಲ್ಲರೂ ನನ್ನ ಮೇಲೆ ನಿಷ್ಕಲ್ಮಶವಾದ ಪ್ರೀತಿ ತೋರಿಸ್ಲೇಬೇಕು ಸರ್. ತಿಂಗಳಿಗೆ ಹದಿನೈದು ಲಕ್ಷ ಖರ್ಚು ಮಾಡ್ತೀನಿ ಸರ್ ಅಮ್ಮ ಆಂಬುಲೆನ್ಸ್ಗೆ. ಹತ್ತು ಆಂಬುಲೆನ್ಸ್ ಬಿಟ್ಟಿದ್ದೀನಣ್ಣ, ಇಪ್ಪತ್ತು ಡ್ರೈವರ್ಸ್ ಅಣ್ಣ, ಡೀಸೆಲ್ ನಂದು, ಆಂಬುಲೆನ್ಸ್ ನಂದು, ಅದ್ರ ಮೇಂಟೆನೆನ್ಸ್ ನಂದು, ಡ್ರೈವರ್ ಸ್ಯಾಲ್ರಿ ನಂದು, ಅವ್ರದ್ದು ಊಟ ತಿಂಡಿ ನಂದು. ಬೆಂಗಳೂರಿಗೆ ಹೋಗ್ಬೇಕು ಅಂದ್ರೆ ಐದಾರು ಸಾವಿರ ಕೊಡಬೇಕು. ನಮ್ಮ ಆಂಬುಲೆನ್ಸಲ್ಲಿ ನಾವು ಒಂದು ರೂಪಾಯಿ ತಗೊಳ್ಳಲ್ಲ. ಒಂದ್ಸಲ ಕೆಲವು ಎಷ್ಟು ಟ್ರಿಪ್ಸ್ ಆಗುತ್ತೆ ಗೊತ್ತಾ? ತಿಂಗಳಿಗೆ ಹದಿನೈದು ಲಕ್ಷ ಖರ್ಚು ಮಾಡ್ತೀವಿ. ನನಗೆ ಗೊತ್ತಿಲ್ವಾ ಹದಿನೈದು ಲಕ್ಷದಲ್ಲಿ ಒಂದು ತರ್ಟಿ ಫಾರ್ಟಿ ಬರುತ್ತೆ ಅಂತ? ನನಗೆ ಗೊತ್ತಿಲ್ವಾ ಹದಿನೈದು ಲಕ್ಷ ಉಳಿಸಿದ್ರೆ ಒಂದೂವರೆ ಕೋಟಿ ಆಗುತ್ತೆ, ಅದ್ರಲ್ಲಿ ಒಂದು ಟೂ ಬಿ ಎಚ್ ಕೆ ಮನೆ ಕಟ್ಬೋದು ಅಂತ ನನಗೆ ಗೊತ್ತಿಲ್ವಾ? ನನ್ನ ದಡ್ಡನ?
ನನಗೆ ಗೊತ್ತಿದೆ. ಆದ್ರೂ ನನ್ನ ತಂದೆ ತಾಯಿಗಾಗದ ಪರಿಸ್ಥಿತಿ ಯಾರಿಗೂ ಆಗಬಾರ್ದು ಅನ್ನೋ ನಿಷ್ಕಲ್ಮಶವಾದ ಮನಸ್ಸಿನಿಂದ ಮಾಡ್ತಾ ಇದ್ದೀನಿ. ಅದಾಗ್ಲಿ. ಈಗ ಮುಂದಿನ ವಾರ ಮತ್ತೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ಸ್ಟಾರ್ಟ್. ಈಗ ಅಲ್ಲಿ ಸೂರತ್ತಲ್ಲಿ ಮಳೆ ಜಾಸ್ತಿ ಇರೋದ್ರಿಂದ ಡಿಲೇ ಆಯ್ತು, ಇಲ್ಲ ಈ ನೆನ್ನೆನೋ ಇವತ್ತ ಸ್ಟಾರ್ಟ್ ಮಾಡ್ಬೇಕಾಗಿತ್ತು. ಇನ್ ಎರಡು ದಿನಕ್ಕೆ ಸೀರೆ ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್. ಮೂರನೇ ವರ್ಷ ಯಶಸ್ವಿಯಾಗಿ ಕೊಡ್ತಿದ್ದೀನಿ. ಈಗ ಮುಂದಿನ ತಿಂಗಳು ಬಟ್ಟೆ ಕೊಡ್ತೀನಿ ಮಕ್ಕಳಿಗೆ, ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀನಿ, ನಿರಂತರವಾಗಿ ಮಾಡ್ತಾನೆ ಇರ್ತೀನಿ. ಇಲ್ಲಿ ಬರ್ದಿರೋದು ಯಾರು ತಪ್ಸಕ್ಕಾಗುತ್ತೆ ಸರ್? ನನಗೆ ಬರ್ದಿದೆ ಇನ್ನೂ ಒಂದು ಹದಿನೈದು ಇಪ್ಪತ್ತು ವರ್ಷ ಅಲ್ವಾ? ಎಲ್ಲರೂ ಅವ್ರು ಹೋಗಿ ದೇವ್ರನ್ನ ಕೇಳ್ಕೊಂಡ್ರೆ ಎಮ್ ಎಲ್ ಎ ಆಗ್ತಾರೆ, ನಾನು ದೇವರೇ ಡಿಸೈಡ್ ಮಾಡಿದ್ರೆ ಎಮ್ ಎಲ್ ಎ ಅದೇ. Thank you sir. ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಮನೆ ಇದೆ.
ನಮ್ಮ ಮೊಬೈಲ್ ಹಿಂದೆ ತಗೊಳ್ಳಿ.
ಅವರು ಮೊದಲನೇ ಒಂದು ಎಂಬತ್ತು ಮನೆ ಇದೆ. ಒಟ್ಟು ಸಾವಿರ ಮೀಟರ್ ರಸ್ತೆ ಬೇಕು, ಒಂದು ಕಿಲೋಮೀಟರ್ ರಸ್ತೆ ಬೇಕು ಅಂತ ಕೇಳಿದ್ದಾರೆ. ಅದೊಂದು ಎಪ್ಪತ್ತೆಂಬತ್ತು ಲಕ್ಷ ಆಗುತ್ತೆ. ಈ ಲೇಔಟ್ನ ಸಮಸ್ಯೆ ಏನು ಅಂದರೆ, ಇದು ಪಂಚಾಯತಿಗೆ ಸೇರುತ್ತೆ, ಮಿಕ್ಕಿದ ವಿಚಾರಕ್ಕೆ ವೋಟಿಂಗ್ಗೆ ಎಲ್ಲ ಟೌನ್ಗೆ ಸೇರುತ್ತೆ. ನಗರಸಭೆಯವ್ರು ನಮಗೆ ಬರಲ್ಲ ಅಂತ ಪಂಚಾಯತಿ ಮೇಲೆ ಹಾಕ್ತಾರೆ, ಪಂಚಾಯತಿಯವ್ರು ನಗರಸಭೆ ಮೇಲೆ ಹಾಕ್ತಾರೆ, ರೆವಿನ್ಯೂ ಪಂಚಾಯತಿಗೆ ಹೋಗುತ್ತೆ.
ರೆವಿನ್ಯೂ ಮಾತ್ರ ಪಂಚಾಯತಿ ಪಂಚಾಯತಿಗೆ ಹೋಗುತ್ತೆ.
ಈ ಗೊಂದಲದಲ್ಲಿ ಡೆವಲಪ್ಮೆಂಟ್ ಆಗಿಲ್ಲ. ಇವತ್ತು ನಾನು ಬಂದು ಎಲ್ಲ ನಮ್ಮ E O sir Manjunath sir ಅವರ ಸಹಕಾರದಿಂದ, ತಹಸೀಲ್ದಾರ್ ಮೇಡಮ್ ಲಕ್ಷ್ಮೀ ಸರ್ ಅವರ ಸಹಕಾರದಿಂದ, ನಮ್ಮ ಸ್ಥಳೀಯ ಮುಖಂಡರು, ನಮ್ಮ ಸೀನಣ್ಣ ಎಲ್ಲ ಮುಖಂಡರ ಸಹಕಾರದಿಂದ ಈ ಲೇಔಟ್ ಅವ್ರನ್ನ ಆಲ್ಟ್ರೇಸ್ ಮಾಡಿ ಒಂದು ಎರಡರಿಂದ ಎರಡೂವರೆ ಕೋಟಿ ಕಾಮಗಾರಿ ಇದೆ ಈ ಲೇಔಟ್ಗೆ. ಅಂದರೆ ಎಲ್ಲ ಈ ಕಡೆ ಒಂದು ಹದಿನೈದು ಮನೆ ಸೇರಿ ಅಷ್ಟು ಹಾಕ್ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದೀನಿ. ನಾಲ್ಕರಿಂದ ಐದು ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡ್ತೀನಿ. ಒಂದು ಕಿಲೋಮೀಟರ್ ರಸ್ತೆಗೆ C C road, U G D, ಒಂದು ರಾಜಕಾಲುವೆದು ಅದೊಂದು ಚರ್ಚೆಯಲ್ಲಿದೆ. ಮಿಕ್ಕಿದವರು ಕ್ಲೀನಿಂಗು, ಪಾರ್ಕ್ ಕ್ಲೀನಿಂಗು ಎಲ್ಲಾನು ನಾನೊಂದು ಬೋರ್ವೆಲ್ಲಿಗೆ ನಾಳೆ ನಾಳಿದ್ದಲ್ಲೇ ಕೊಡಿಸ್ತೀನಿ. ಎಲ್ಲ ಸ್ಪಂದಿಸ್ತಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಈಗ ಹದಿನೈದನೇ ವಾರ್ಡ್ ಅನ್ಸುತ್ತೆ ನನಗೆ ಈ ವಾ ಅಂದ್ರೆ ಅಲ್ಲಲ್ಲ, ಹದಿನಾಲ್ಕು ವಾರ್ಡ್ ಮುಗಿಸಿದ್ದೀನಿ, ಇದು ಹದಿನೈದನೇ ವಾರ್ಡ್ ನನ್ನ ಭೇಟಿಯಲ್ಲಿ.
ಅಲ್ಲ ಅಲ್ಲ ಅಲ್ಲ, ಇದು ಹದಿನೈದು.
ಸೊ ಈಗೇನು ಮಾತು ಕೊಟ್ಟಿದ್ದಾರೆ, ಖಂಡಿತವಾಗೂ ನಾನು ಮಾತು ಉಳಿಸ್ಕೊಂತೀನಿ,
ಸರ್, ವ್ಯಾಪ್ತಿಯನ್ನು ನಗರಸಭೆಗೆ ಸೇರಿಸಬೇಕು ಅನ್ನೋದು ಜಾಸ್ತಿ ಏನೇನು ಪ್ರೊಸೆಸ್ ಆಗ್ಬೇಕು?
ಸೇರಿಸ್ತೀನಿ ಸರ್. ಅದು ಕ್ಯಾಬಿನೆಟ್ಟಲ್ಲಿ ಕ್ಯಾಬಿನೆಟ್ಟಲ್ಲಿ ತೀರ್ಮಾನ ಆಗ್ಬೇಕಂತೆ. ಈಗ ನಾನು ಪಂಚಾಯತಿ ಕಡೆಯಿಂದ, ನಮ್ಮ ಇ ಒ ಸರ್, ತಹಸೀಲ್ದಾರ್ ಅವ್ರ ಕಡೆಯಿಂದ ಡಿ ಸಿ ಪತ್ರ ಬರೆದು ಇಲ್ಲಿ ತೀರ್ಮಾನ ತಗೊಂಡು ಅದನ್ನು ಕ್ಯಾಬಿನೆಟ್ಗೆ ಕಳಿಸಿ ನಾನು ಕ್ಯಾಬಿನೆಟ್ಟಲ್ಲಿ ಗೆಜೆಟಲ್ಲಿ ಪಬ್ಲಿಷ್ ಮಾಡಿಸ್ಕೊಂತೀನಿ, ಚೇಂಜ್ ಮಾಡಿಸ್ತೀನಿ ಸರ್.
ಸರ್, ಈ ಭಾಗದಲ್ಲಿ ಇದ್ದಂಥ ಹಳೆ ರಾಜಕಾಲುವೆನ ಮುಚ್ಚಿದ್ದಾರೆ ಅಂತ ದೊಡ್ಡ ಆರೋಪ ಕೇಳ್ಬರ್ತಾ ಇದೆ.
ಹಾಂ ಸರ್, ರೈಲ್ವೆ ಟ್ರ್ಯಾಕ್ ಹತ್ರ ಇಲ್ಲ ಸರ್.
ರೈಲ್ವೆ ಟ್ರ್ಯಾಕ್
ಇಲ್ಲಿ ನೋಡಿ, ಕೇಳಿ, ಇಲ್ಲಿ ಕೇಳಿ, ಸ್ಥಳೀಯರನ್ನ ಕೇಳಿ ಹೇಳ್ತಾರೆ.
ಹೌದು. ಹ್ಞೂ ಹ್ಞೂ
ಇರೋಣ, ಇರೋಣ, ಹೇಳಿ.
ಈಗ ಇಲ್ಲ, ಸ್ಥಳೀಯರು ಹೇಳೋದು ಕರೆಕ್ಟ್ ಇದೆ. ಅದೇನಿದೆ ಕಾನೂನು ರೀತಿ ಎಲ್ಲ ಒಂದ್ಸಲ ಕೂತು ಆನ್ ಪೇಪರ್ ಇಟ್ಕೊಂಡು ಕಾನೂನು ರೀತಿ ಏನಿದ್ರೆ ಆ ಪ್ರಕಾರ ತೆಗಿಯೋ ಪ್ರಯತ್ನ ಬರ್ತೀವಿ. ಒತ್ತುವರಿಗಳಾಗಿದೆ ಸರ್, ಅದೇ ಆಗಿದೆ, ಅದನ್ನೆಲ್ಲ ತೆರವುಗೊಳಿಸ್ತೀವಿ.
ಒತ್ತುವರಿ ಆಗಿದೆ. ಇಲ್ಲಿ ಹೆಚ್ಚು ತಮ್ಮ ಗಮನಕ್ಕೆ ಬಂದ ಸಮಸ್ಯೆ ಏನು?
ಮೇಯ್ನು ರೋಡ್ದು ರಾಜಕಾಲುವೆದು ಎರಡನೇದು, ಮೂರನೇದು ಲೈಟ್ಸ್ ಇಲ್ಲ, ನಾಲ್ಕನೇದು ಕ್ಲೀನಿಂಗ್ ಕೊರತೆ ಇದೆ, ಲೈಟ್ಸ್ ಕೇಳಿದ್ದಾರೆ.
ರಾಜಕಾಲುವೆ ಜಾಸ್ತಿ
ಮತ್ತೆ ಎಲ್ಲ ಕೆ ಇ ಬಿ ಲೈನ್ಸು ಪಾಪ ಮನೆ ಮೇಲೆ ಹೋಗಿದೆ, ಯು ಜಿ ಡಿದು, ಇವೆಲ್ಲ ನಾನು ಬಗೆಹರಿಸ್ತೀನಿ.
ಸರ್, ಈಗ ಬ- ಬೈರತಿ ಬಸವರಾಜ್ ಅವರು ಒಂದು ಇಶ್ಯೂಸ್ ಏನು?